ಔಷಧಗಳ ಹಾಗೂ ವೈದ್ಯಕೀಯ ಸಾಧನಗಳ ಮೇಲೆ ಶೇಕಡ ಹದಿನೆಂಟರಷ್ಟಿದ್ದ ಜಿಎಸ್ಟಿಯನ್ನ ಶೇಕಡ ಐದಕ್ಕೆ ಇಳಿಸಲಾಗಿದೆ. ಈ ಸೋಮವಾರದಿಂದ ಇದು ಅನ್ವಯವಾಗುತ್ತೆ. ಬಹುಮುಖ್ಯವಾಗಿ ಈಗಾಗಲೇ ಮಾರುಕಟ್ಟೆಯಲ್ಲಿರುವ ಔಷಧಗಳನ್ನು ಕೂಡ ಶೇಕಡ ಐದರ ಜಿಎಸ್ಟಿ ದರದ ಆಧಾರದ ಮೇಲೆಯೇ ಮಾರಾಟ ಮಾಡುವಂತೆ ಸೂಚಿಸಲಾಗಿದ್ದು, ಇನ್ಮುಂದೆ ಎಲ್ಲ ಔಷಧಿಗಳು ಮೊದಲಿಗಿಂತಲೂ ಅಗ್ಗದ ಬೆಲೆಗೆ ಸಿಗುತ್ತೆ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ಜಿಎಸ್ಟಿ ದರಗಳು ಚಾಲನೆಗೆ ಬರಲಿವೆ. ಹೆಚ್ಚಿನ ವಸ್ತುಗಳ ಮೇಲೆ ಜಿಎಸ್ಟಿ ಕಡಿಮೆಗೊಳ್ಳಲಿದ್ದು, ಅದರ ಪರಿಣಾಮವಾಗಿ ಬೆಲೆಗಳು ತಗ್ಗುತ್ತೆ. ಜಿಎಸ್ಟಿ ದರ ಕಡಿತದ ಪರಿಣಾಮ ಜನಸಾಮಾನ್ಯರಿಗೂ ತಲುಪಬೇಕು ಎಂಬುದು ಸರ್ಕಾರದ ಆಶಯ. ಈಗಾಗಲೇ ಮಾರಾಟವಾಗದೇ ಇರುವ ಸರಕುಗಳಿಗೆ ಎಂಆರ್ಪಿ ದರವನ್ನು ಪರಿಷ್ಕರಿಸುವುದಕ್ಕೆ ಸರ್ಕಾರ ಅನುಮತಿ ಕೊಟ್ಟಿದೆ. ಈ ರೀತಿ ದರ ಪರಿಷ್ಕರಣೆಗೆ ಡಿಸೆಂಬರ್ ಮೂವತ್ತೊಂದರವರೆಗೂ ಅವಕಾಶ ನೀಡಲಾಗಿದೆ. ಇದೇ ವೇಳೆ ಮಾರುಕಟ್ಟೆಯಲ್ಲಿ ಈಗಾಗಲೇ ಇರುವ ಔಷಧಗಳು ಹಾಗೂ ವೈದ್ಯಕೀಯ ಸಲಕರಣೆಗಳ ಬೆಲೆಗಳನ್ನು ಕಡಿಮೆ ಮಾಡುವುದಕ್ಕೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಈ ಔಷಧಗಳನ್ನು ಹಿಂಪಡೆದು ಹೊಸ ಲೇಬಲ್ನೊಂದಿಗೆ ಮತ್ತೆ ಬಿಡುಗಡೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಔಷಧ ಬೆಲೆ ಪ್ರಾಧಿಕಾರವು ಸ್ಪಷ್ಟಪಡಿಸಿದೆ. ಈಗಾಗಲೇ ಮಾರುಕಟ್ಟೆಗೆ ಬಿಡುಗಡೆಯಾಗಿರುವ ಉತ್ಪನ್ನಗಳನ್ನು ಹಿಂಪಡೆಯುವುದು, ಲೇಬಲ್ ಬದಲಿಸೋದು ಇತ್ಯಾದಿ ಕೆಲಸ ಕಡ್ಡಾಯವೇನಿಲ್ಲ. ಆದರೆ ಈ ಉತ್ಪನ್ನಗಳ ತಯಾರಕರು ಮತ್ತು ಮಾರ್ಕೆಟಿಂಗ್ ಕಂಪನಿಗಳು ರಿಟೇಲ್ ಮಟ್ಟದಲ್ಲಿ ಪರಿಷ್ಕೃತ ದರವನ್ನ ಮಾರಾಟ ಆಗ್ತಿರುವುದನ್ನ ಖಚಿತಪಡಿಸಿಕೊಳ್ಬೇಕು ಅಂತ ಹೇಳಿವೆ. ಜಿಎಸ್ಟಿ ಕೌನ್ಸಿಲ್ ಎಲ್ಲ ಔಷಧ ಮತ್ತು ವೈದ್ಯಕೀಯ ಸಾಧನಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡಾ ಹದಿನೆಂಟರಿಂದ ಶೇಕಡಾ ಐದಕ್ಕೆ ಇಳಿಸಿವೆ. ಇದರಿಂದ ಔಷಧಗಳ ಬೆಲೆ ಕನಿಷ್ಠವೆಂದ್ರೂ ಶೇಕಡ ಹತ್ತರಷ್ಟು ಇಳಿಬೇಕು. ಜಿಎಸ್ಟಿ ದರ ಕಡಿತವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ಜಾರಿಯಾಗಬೇಕು. ಅದಕ್ಕೆ ಮುಂಚೆ ಮಾರುಕಟ್ಟೆಯಲ್ಲಿ ಬಂದಿರುವ ವಸ್ತುಗಳಿಗೂ ಜಿಎಸ್ಟಿ ಕಡಿತ ಅನ್ವಯ ಆಗೋದ್ರಿಂದ ಅವುಗಳ ಬೆಲೆಯೂ ಕಡಿಮೆಗೊಳ್ಳಬೇಕು ಅನ್ನೋದು ಸರ್ಕಾರದ ಆಶಯ. ಎಲ್ಲ ಔಷಧ ತಯಾರಕರು ಮತ್ತು ಮಾರ್ಕೆಟಿಂಗ್ ಕಂಪನಿಗಳು ಹೊಸ ಜಿಎಸ್ಟಿ ದರಕ್ಕೆ ಅನುಗುಣವಾಗಿ ಔಷಧಗಳ ಮೇಲಿನ ಗರಿಷ್ಠ ರಿಟೇಲ್ ದರ ಅಥವಾ ಎಂಆರ್ಪಿಯನ್ನ ಪರಿಷ್ಕರಿಸಬೇಕು. ಡೀಲರ್ಸ್ ಮತ್ತು ರಿಟೇಲರ್ಸ್ಗೆ ನೀಡುವ ಫಾರ್ಮ್ ಐದು ಮತ್ತು ಆರರ ಮೂಲಕ ಪರಿಷ್ಕೃತ ದರಪಟ್ಟಿಯನ್ನ ಕಂಪನಿಗಳು ಒದಗಿಸಬೇಕು ಅಂತ ಔಷಧ ಬೆಲೆ ಪ್ರಾಧಿಕಾರವು ಹೇಳಿದೆ. Desk bureau, Zee Kannada news.